ನೋಡಿ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಬಾಟಾ ಶೋರೂಮ್ ಮುಂದ್ಗಡೆ ಒಂದು ವಾಟರ್ ಲೈನ್, ನೀರಿನ ಪೈಪು ಒಡೆದೋಗಿದೆ. ಇವರೇನೋ ಎತ್ತಾಕಿ ಒಡೆದಾಕಿದ್ದಾರೆ ಅನ್ನೋ ಕಾಣ್ತೈತೆ ಇಲ್ಲಿ. ನೀರು 2-3 ದಿನದಿಂದ ಹರಿತಾ ಇದೆ. ನೀರಿಗೆ ಸಾಯ್ತಾ ಇದ್ದಾರೆ ಜನ ಒದ್ದಾಡಿ. ನೋಡಿ, ರಸ್ತೆಯಲ್ಲಿ ನೀರು ಹೋಗ್ತಾ ಇದೆ. ಇವ್ರು ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ, ಅಧಿಕಾರಿಗಳಾಗಿರ್ಬೋದು, ಇವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೀರಿಗೆ ಎಷ್ಟೊಂದು ಹಾಹಾಕಾರ ಇದೆ ಕನ್ನಡ ನಾಡಲ್ಲಿ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಈ ಕಡೆ ತಿರುಗಿ ನೋಡದಿರತಕ್ಕಂಥ ಅಧಿಕಾರಿಗಳು, ಏಡಿ ಅಧಿಕಾರಿಗಳು, ಆ ಏಡಿ ರಾಜಕಾರಣಿಗಳು, ರಾಜಕಾರಣಿಗಳ ಜೊತೆಲಿ ತಿರ್ಗಾಡೋಂಥ ಕಾರ್ಯಕರ್ತರು. ಬಪ್ಪ, ಯಾರಿಲ್ಲ ಈಗ ಈಚೆ ಬಾಟಾ ಶೋರೂಮ್ನವರು? ಅವ್ರ ಹೆಸರು ಗೊತ್ತಿಲ್ಲ. ಫೋನ್ ಮಾಡಿದ್ರಾ ಇಲ್ಲ ಹೆಂಗೆ ಸಂಪರ್ಕ ಮಾಡಿದ್ರ ಅಧಿಕಾರಿಗಳನ್ನ?
ವಿ ಮೊಹಲ್ಲಾ ಇದೆಯಲ್ಲ ಅಲ್ಲಿ ಕಂಪ್ಲೇಂಟ್.
ಹಾಂ ಹಾಂ ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರಾ? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಬಾಟಾ ಶೋರೂಮ್ ಮುಂದ್ಗಡೆ ಸುಮಾರು 3-4 ದಿನದಿಂದ ನೀರು ವ್ಯಯ ಆಗ್ತಾ ಇದೆ. ಪೈಪ್ ಲೈನ್ ಒಡೆದೋಗಿದೆ. ನೋಡಿ, ವಾಹನ ಸವಾರರಿಗೂ ತೊಂದರೆ ಆಗ್ತಾ ಇದೆ. ಇದು ಚೇಂಬರ್ ನೀರ, ಕಾವೇರಿ ನೀರ ಅನ್ನೋದು ಅವ್ರಿಗೂ ಮುಜುಗರ, ಗಾಡಿ ವಾಹನ ಸವಾರರಿಗೂ ಮುಜುಗರ. ಇದು ಒಳ್ಳೆ ನೀರು. ಇವತ್ತು ಬೆಂಗಳೂರಲ್ಲಿ ನೀರಿಲ್ಲದೆ ಜನ ತತ್ತರಿಸಿ ಹೋಗಿದ್ದಾರೆ. ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಖಾಲಿ ಬಿಂದಿಗೆ ತೋರಿಸುವುದ್ರ ಮೂಲಕ ಜನ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಅಂಗಡಿ ಮಾಲೀಕರು, ಬಾಟಾ ಶೋರೂಮ್ನವರು 2-3 ದಿನದಿಂದ ಮನವಿ ಮಾಡಿದ್ರು ಸಹ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಇದನ್ನು ಸರಿಪಡಿಸ್ತಾ ಇದ್ರೆ ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಇವ್ರನ್ನ ಯಾವ ರೀತಿಯಲ್ಲಿ ಅಧಿಕಾರಿಗಳು ಅಂತ ಹೇಳುವು? ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು? ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಾಳೆ ಈ ವಾಟರ್ ಲೈನ್ ಕರೆಕ್ಟ್ ಆಗಿ ಮಾಡ್ಲಿಲ್ಲ, ನೀರಿನ ಪೈಪು ಸರಿ ಸುದ್ದಿ ಮಾಡ್ಲಿಲ್ಲ ಅಂದ್ರೆ ಈ ಸಂಬಂಧಪಟ್ಟಂತ ಕಚೇರಿ ಮುಂದೆ ಕಪ್ಪು ಪಟ್ಟಿ ತರಿಸುವುದ್ರ ಮೂಲಕ, ಉಗ್ರವಾಗಿ ಬಣ್ಣ ಹಚ್ಚುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ಬೇಕಾಗುತ್ತೆ. ಏ ಏಡಿ ಅಧಿಕಾರಿಗಳೇ, ಏ ನರಬಾಕ ಅಧಿಕಾರಿಗಳೇ, ನೀರಿಗೆ ಜನ ಎಷ್ಟೆಲ್ಲ ತತ್ತರಿಸ್ತಾ ಇದ್ರಿ ಇವತ್ತು. ನೀವೇನ್ ಗೆಡ್ಡ ಗೆಣಸ್ಕಿಂತ ಇದ್ರಲ್ಲಿ ಮಾಲೀಕರು ಹೋಗಿ ಅಲ್ಲಿ ಇಲ್ಲಪ್ಪ ನೀವು ಕಂಪ್ಲೇಂಟ್ ಮಾಡಿರೋದು ಕೆರೆ ವಾಣಿವಿಲಾಸ ನೀರು ಸರಬರಾಜು ಕೇಂದ್ರಕ್ಕೆ ಹೋಗಿ ಮನವಿ ಮಾಡಿದ್ರು ಸಹ ಎಚ್ಚೆತ್ತುಕೊಳ್ಳದ ಅವಿವೇಕಿ ಅಧಿಕಾರಿಗಳೇ ಧಿಕ್ಕಾರವಿರಲಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಏಡಿ ಅಧಿಕಾರಿಗಳಿಗೆ. ಇಷ್ಟು ಹೇಳಿ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ. ನಮಸ್ಕಾರ, ಧನ್ಯವಾದಗಳು.